ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಮಿಷಿನ್ ಮಾರಾಟಕ್ಕೆ ತಂದಿದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಹಾಗಾದರೆ ತಡ ಮಾಡದೆ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ ಸಂಪೂರ್ಣ ಮಾಹಿತಿನ, ಹಾಗಾದರೆ ಕೇಳಿಸ್ಕೊಳ್ಳಿ.
ಹಾಂ, ಮಿಷಿನ್ ಬಿಟ್ರಲ್ಲ ಸರ್, ಅದು ಯಾವ ಕಂಪ್ನಿ ಮಿಷಿನ್ ರೀ ಅದು?
ಇದು ಟೈಗರ್ ಟೈಗರ್ ಕಂಪ್ನಿ ಐತ್ರಿ ಸರ್ ಅದು.
ಟೈಗರ್ ಕಂಪ್ನಿ ಏನು ರೀ ಇದು? ಎಲ್ಲ ಬೆಳೆಗಳನ್ನ ರಾಶಿ ಮಾಡ್ತದೇನು ರೀ ಇದು?
ಹಾಂ ರೀ, ಇದು ಡಬಲ್ ಟೈಗರ್ ಬರ್ತದೆ ರೀ.
ಹಾಂ ಪ್ರತಿ
ಇದು ಮೂವತ್ತೈದು ಎಚ್ ಪಿ ಬರ್ತದೆ ನಮ್ದು ರೀ, ಸಿಂಗಲ್ ಟೈಗರ್ ಇದು.
ಹಾಂ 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 ಹಾಂ
ಹಾಂ ರೀ, ಜೋಳ, ಗೋಧಿ, ಕಡ್ಲಿ, ಮೆಕ್ಕೆಜೋಳ ಎಲ್ಲ ಹಾಕ್ಬೋದು ರೀ.
ಹ್ಞೂ ಎಲ್ಲನೂ ಹಾಕ್ಬೋದು ರೀ ಅದ್ರಾಗ.
ಎಲ್ಲ ಹಾಕ್ಬೋದು ರೀ. ಆದ್ರೆ ಮೆಕ್ಕೆಜೋಳ ಒಂದು ಸ್ವಲ್ಪ ಹಸಿ ಇತ್ತು ಅಂದ್ರೆ ಸರ ನಡೆಯಂಗಿಲ್ಲ ರೀ ಅದು.
ಹೌದೇನು ರೀ?
ಹಾಂ ರೀ, ಅವ ಪೂರಾ ಒಣಗಿದಿದ್ರೆ ಮೆಕ್ಕೆಜೋಳ ನಡೀತದೆ ರೀ.
ಹ್ಞೂ ರೀ.
ಮತ್ತು ಹಸಿ ಇತ್ತಂದ್ರೆ ನಡೆಯಲ್ಲ ಸರ್ ಅದ್ರಾಗ.
ಹೌದೇನು ರೀ?
ನಡೀತದೆ ರೀ, ಆದ್ರೆ ಏನದ ಹಲ್ಲು ಮುರಿತಾವೆ ಸರ್.
ಹ್ಞೂ ಹ್ಞೂ ಒಳ್ಳೆ ಕಡ್ಲಿ ಪಡ್ಲಿ ಎಲ್ಲ ಬರ್ತಾವೆ ರೀ.
ಹಾಂ, ಕಡ್ಲಿ, ಗೋಧಿ ರಾ ಬೇಕಾದ ರಾಶಿ ಮಾಡ್ಬೋದು ಸರ್. ಏನು ಬ ಹಸಿ ಇದ್ರೂ ಹೋಗ್ತದೆ ರೀ, ಒಣಗಿದ್ರು ಹೋಗ್ತದೆ ರೀ.
ಓಕೆ ಓಕೆ ಇದು ರೀ ಒಳ್ಳೆ ಇದು ಎಷ್ಟು ಎಚ್ ಪಿ ಟ್ಯಾಕ್ಟರ್ ನಡೀತೈತೆ ರೀ ಇದ್ರಾಗ?
ಹಾಂ ಸರ್,
ಎಷ್ಟು ಎಚ್ ಪಿ ಟ್ಯಾಕ್ಟರ್ ಹೊಡಿಬೋದು ಇದ್ರಲ್ಲೇ ರೀ?
ಇದ್ರಲ್ಲಿ ರೀ ಮೂವತ್ತೈದು ಎಚ್ ಪಿ ಹಿಡಿದು ನಲ್ವತ್ತೈದು ಎಚ್ ಪಿ ತನಕ ನಡೀತದೆ ರೀ.
ನಡೀತದಲ್ಲ ಸರ?
ಹಾಂ ರೀ, ಮೂವತ್ತೈದು ಎಚ್ ಪಿ ಅಂದ್ರೆ ಸ್ವಲ್ಪ ಲೋಡ್ ಜಾಸ್ತಿ ಆಗ್ತದೆ ರೀ. ನಲ್ವತ್ತೈದು ಎಚ್ ಪಿ ಮ್ಯಾಗ ಬೇಕು ರೀ ಟ್ರ್ಯಾಕ್ಟರ್.
ಓಕೆ ಓಕೆ ಮಾಡಲ್ ಯಾವ್ದು ರೀ ಇದು?
ಮಾಡಲ್ ರೀ ಸರ, ಇದು ಮಾಡಲ್ ನಮ್ಗೆ ಗೊತ್ತಿಲ್ಲ ರೀ. ನಾವು ಅದು ಒಂದು
ಸೆಕೆಂಡ್ ಹ್ಯಾಂಡ ತೊಗೊಂಡಿರಿ ನೀವು ಒಟ್ಟು?
ಹಾಂ ಸೆಕೆಂಡ್ ಹ್ಯಾಂಡ್ ತೊಗೊಂಡೇವೆ ಸರ್ ನಾವು. ಮಾಡಲ್ ಕೇಳಿ ಎರಡು ಸಾವಿರದ ಹತ್ತೊಂಬತ್ತು ಇರ್ಬೇಕು ರೀ ಬಹುಶಃ.
ಹೌದೇನು ರೀ?
ಹಾಂ ರೀ, ಅದು ಅಲ್ಲಿ ನಾವು ಇದು ಬಬ್ರೇಶ್ವರ ತಂದೇವು ರೀ ಅದನ್ನು.
ಮಿಷಿನರ ಕಂಡೀಷನ್ ಐತಲ್ಲ ನಿಮ್ಮ ಅಂದಾಜು ಪ್ರಕಾರ?
ಮಿಷನ್ ಬಗ್ಗೆ ಏನೂ ಟೆನ್ಷನ್ ಇಲ್ಲ ಸರ್, ಬೇಕಾದಂಗೆ ಅವ್ರು ರಾಶಿ ಮಾಡ್ಕೊಂಡು ಹೋಗ್ಯಾಲ್ರಾಗ ರೀ.
Okay okay sir, okay.
ಹಾಂ ರೀ, ಮಿಷನ್ ಏನೂ ಟೆನ್ಷನ್ ಇಲ್ಲ.
ಹೊಳ್ಳಿ ಅವ್ರು ಅವ್ರು ಕೇಳ್ತಾರೆ, ಮಾಲಕ್ರು ಇಟ್ಕೊಬೋದಿತ್ತಲ್ಲ ಈ ಮಿಷನ್, ಅವ್ರು ಯಾಕೆ ಕೊಡಾಕಂತಾರೆ, ಏನಾರ ಪ್ರಾಬ್ಲಮ್ ಬಂದಾಗ ಕೊಡಾಕಂತಾರೆ ಅಂತ ನನಗೆ ಫೋನ್ ಮಾಡ್ತಿರ್ತಾರೆ, ಅದಕ್ಕೆ ಏನು ಹೇಳ್ತೀರಿ ನೀವು?
ಏನಿಲ್ಲ ಸರ, ಅವರು ನಮ್ಗೆ ಯಾಕೆ ಕೊಡ್ಲಾಕತ್ತೇವೆ ಅಂದ್ರೆ ನಮ್ಮ ಕಡೆ ಏರಿಯಾದಾಗ ತೊಗರಿ ಭಾಳ ಅದಾವೆ ರೀ.
ಹ್ಞೂ ರೀ.
ತೊಗರಿ ಭಾಳ ಅದಾವೆ ರೀ. ನಾವು ನಡೀತದ ನಾವು ತೊಗೊಂಡೇವು ರೀ. ಆದ್ರೆ ಏನದ, ನಮ್ಮದು ಸಣ್ಣದು ಮಿಷನ್ ಅದ ರೀ, ಆಯಿಲ್ ಇಂಜಿನ್ ಮೇಲಿಂದ ರೀ.
ಹ್ಞೂ ರೀ.
ಅದು ಏನದ ರೀ, ಈಗ ದೊಡ್ಡ ರಾಶಿಗೆ ಅಟ್ಟೆ ಪ ಸಂಬಂಧ ಪಡಿತೈತ್ರಿ ಅದು, ಸಣ್ಣ ರಾಶಿಗೆ ಸಂಬಂಧ ಪಡಲ್ಲ ರೀ.
ಅಚ್ಚಾ, ತೊಗರಿಗೆ ಅಷ್ಟೇನು ಭಾಳ ಯೂಸ್ ಆಗುಲ್ಲ ಇದು.
ಹಾಂ, ತೊಗರಿ ಅಂದ್ರೆ ಕೊಯ್ದು ತೊಗರಿ ಹಾಕಿದ್ರೆ ನಡೀತದೆ ರೀ.
ಹ್ಞೂ ರೀ.
ಕೊಯ್ದು ತೊಗರಿ ಹಾಕಿದ್ರೆ ನಡೀತದೆ ರೀ. ಆದ್ರೆ ಏನದ ರೀ, ನಮ್ಮ ಕಡೆ ಬರೀ ತೊಗರಿ ಇವೇ ಜಾಸ್ತಿ ಹಾಕ್ತಾರೆ ರೀ. ಅಟ್ಟೆ ಒಂದು ಎಕರೆ ಎರಡು ಎಕರೆ ಜೋಳ ಗೋಧಿ ಹಿಂಗೆ ಹಾಕೋತಾರೆ ರೀ.
ಹಂಗಾಗಿ ನಿಮ್ಗೆ ನಡಿವಲ್ದಾಗೈತೆ ಒಟ್ಟು ಅದು.
ಹಾಂ ರೀ, ನಮಗೆ ಏನದ ಸ್ವಲ್ಪ ಅದು ತೊಂದರೆ ಬರತೈತಿ ರೀ. ಅದು ಸಣ್ಣ ಮಿಷನ್ಗೆ ಅದಕ್ಕೆ ಬರೋಬ್ಬರಿ ಹಾಲಕತ್ತೇವೆ ರೀ. ಇದಕ್ಕೆ ದೊಡ್ಡ ರಾಶಿ ಇದ್ರೆ ಅಟ್ಟೆ ಪುರಾಟ ಆತಾರೆ, ಸಣ್ಣ ರಾಶಿ ಪುರಾಟ ಅಲ್ಲ ಸರ್ ಇದಕ್ಕೆ.
ಹ್ಞೂ, ಬಾಡಿಗೆ ಪುರೋಟ ಆಗ್ಬಾರ್ದು ಅಂತ ನೀವು ಅಂತೀರಿ ಬಿಡ್ರಿ ಹಂಗೆ.
ಹಾಂ ರೀ, ಅದ್ರ ಸಂಬಂಧ ನಾವು ಕೊಡ್ಬೇಕಾರತ್ತೀವಿ.
ಹ್ಞೂ, ಆಯ್ತು ಸರ. ಇದು ಮಿಷಿನ್ ಇರೋದು ಲೊಕೇಶನ್ ಎಲ್ಲಿ ರೀ ಇದು?
ಇದು ಬಿಜಾಪುರ ತಾಲೂಕು ರೀ, ಬಿಜಾಪುರ ಜಿಲ್ಲಾ ರೀ.
ಓಕೆ, ಊರು ರೀ?
ಮಾಲ್ ಐನಾಪುರ ಅಂತ ಹೇಳಿ ಬರ್ತದೆ ರೀ, ಸಿಂದಗಿ ರೋಡಿಗೆ ರೀ.
ಮಾಲ್ ಇನಾಪುರ ರೀ?
ಮಾಲ್ ಐನಾಪುರ ರೀ.
Ainapur, okay okay sir, okay.
ಹಾಂ ರೀ, ಬಿಜಾಪುರ್ಲಿಂದ ಸಿಂದಗಿ ರೋಡಿಗೆ ಬರ್ತಾರೆ ಸರ.
ಹಾಂ, ರೇಟ್ ಒಂದು ಹೇಳಿಬಿಡ್ರಲ್ಲ ಇದಕ್ಕೆ ಫೈನಲ್ ಆಗಿ, ಮತ್ತು ಅಷ್ಟು ಇಷ್ಟು ಅನ್ಕೊಂತ ಕುಂದ್ರ ಬಿಡ್ರಿ. ಯಾಕಂದ್ರೆ ನೀವು ಕೊಡೋ ರೇಟೇ ಹೇಳ್ಬಿಟ್ರೆ ಅಂದ್ರೆ ತೊಗೊಳ್ಳೋರಿಗೆ ಒಂದು ಗೊತ್ತಾಗತ್ತೆ, ಇವರು ಇಷ್ಟಕ್ಕೆ ಕೊಡ್ತಾರೆ ಅನ್ನೋದು.
ತೊಗೊಳಕಬಕ ನಾವೇನು ಸರ ಭಾಳ ಹೇಳಲ್ಲ ರೀ. ಮಿಷನ್ ಅವ್ರು ಬಂದು ನೋಡ್ರಿ, ಕಂಡೀಷನ್ ನೋಡ್ಕೊಳಕ್ ರೀ, ಅವ್ರು ಮಿಷನ್ ಹೊಡೆದು ನೋಡ್ರಿ. ಅದೇ ನಾವು ಸಮಸ್ಯೆ ಇಲ್ಲ ರೀ, ಎಲ್ಲಿ ಏನು ಪ್ಯಾಚರಿಕಿಲ್ಲ ಏನಿಲ್ಲ ಸರ್ ಅದು.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳಿದೇವೆ ರೀ.
ಹ್ಞೂ ರೀ.
ಹಾಂ ರೀ, ಮಿಷನ್ ಅವ್ರು ಬಂದು ರಾಶಿ
ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತೀರಿ, ಫೈನಲ್ ಆಗಿ ರೀ?
ಫೈನಲ್ ಆಗಿ ಏನೋ ಭಾಳ ಏನೋ ಹೆಚ್ಚು ಕಮ್ಮಿ ಆಗಲ್ಲ ಸರ್. ಯಾಕಂತಂದ್ರೆ ಅದು ಮಿಷನ್ ಅದು ಹಂಗೈತೆ ರೀ.
ಹ್ಞೂ ರೀ.
ಈಗ ಅವ್ರು ನಾವು ಸುಳ್ಳು ನಾವು ನಮ್ಮ ಮಿಷನ್ ಚಲೋ ಅನ್ಬೋದು ರೀ, ಆದ್ರೆ ಅವ್ರು ಬಂದು ನೋಡ್ದಾಗ ಗೊತ್ತಾಗೋದು ರೀ.
ಹೊಸ ಅವಕಾರ ಎಷ್ಟು ಬೀಳ್ತಾವೆ ರೀ ಇವಕ್ಕೆ?
ಇವು ಹೊಸದು ಐದು ಲಕ್ಷ ಸರ್ ಇವು.
ಐದು ಲಕ್ಷ ಅದಾವೆ. ಎರಡು ಎಪ್ಪತ್ತು ಭಾಳ ಆಗೋದಿಲ್ಲ ರೀ, ಯಾಕಂದ್ರೆ ಹತ್ತೊಂಬತ್ತರ ಮಾಡಲ್ ನೀವು.